ಹೊನ್ನಾವರ ಕರಿಕುರ್ವಾದಲ್ಲಿ ನದಿ ಅತಿಕ್ರಮಣ ಮಾಡಿ ವಾಸ ಮಾಡಿಕೊಂಡಿದ್ದ ಕೆಲವರಿಗೆ ಒತ್ತುವರಿ ತೆರವುಗೊಳಿಸಬೇಕೆಂಬ ಲೋಕಾಯುಕ್ತ ಆದೇಶ ನೀಡಿದ್ದ ಹಿನ್ನೆಲೆಯಲ್ಲಿ ತಾಲೂಕಾಡಳಿತ ಸ್ಥಳಕ್ಕೆ ಹೋಗಿ ಒತ್ತುವರಿ ತೆರವುಗೊಳಿಸಲು ಖಡಕ್ ಎಚ್ಚರಿಕೆ ನೀಡಿದೆ. ಸೇತುವೆ ನಿರ್ಮಿಸುವಾಗ ಹೊಳೆಗೆ ತುಂಬಿದ ಮಣ್ಣನ್ನ ತೆರವು ಮಾಡಿಲ್ಲ. ನದಿಯಂಚಿಗೆ ಚಿಗುರು ಗೂಟವನ್ನ ನೆಟ್ಟು ನದಿಯನ್ನ ಅತಿಕ್ರಮಿಸುತ್ತಿದ್ದಾರೆ. ರೇತಿ ಸೈಟ್ ಮಾಡಲು ಹೊಳೆಗೆ ಮಣ್ಣು ತುಂಬಿ ಜೀವ ವೈವಿಧ್ಯತೆಗೆ ಹಾನಿಯುಂಟು ಮಾಡ್ತಿದ್ದಾರೆ ಎಂದು ಸ್ಥಳೀಯ ನಿವಾಸಿ ಕೇಶವಗೌಡ ಎನ್ನುವವರು ಜಿಲ್ಲಾಡಳಿತಕ್ಕೆ ಮತ್ತು ಲೋಕಾಯುಕ್ತ ಕೇಂದ್ರ ಸರ್ಕಾರಕ್ಕೆ ದೂರು ನೀಡಿದ್ದರು. ಇವರ ಮನವಿ ಆಧರಿಸಿ ಲೋಕಾಯುಕ್ತ ಆದೇಶದ ಪರಿಣಾಮ ತಾಲೂಕಾಡಳಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಒತ್ತುವರಿದಾರರಿಗೆ ತೆರವುಗೊಳಿಸಲು ಗಡುವು ನೀಡಿದ್ದಾರೆ. ಹೊನ್ನಾವರ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ನಾಯ್ಕ್ ಮತ್ತು ಇನ್ನುಳಿದ ಅಧಿಕಾರಿಗಳು ನದಿ ಅತಿಕ್ರಮಣ ಪ್ರದೇಶಕ್ಕೆ ಭೇಟಿ ನೀಡಿ ಕೆಲವು ಒತ್ತುವರಿದಾರರಿಂದಲೇ ಒತ್ತುವರಿಗೆ ಹಾಕಿದ ಬೇಲಿ ಮತ್ತು ಗಿಡಮರ ತೆರವುಗೊಳಿಸಿದ್ದಾರೆ. ಮಣ್ಣು ಕಲ್ಲಿನಿಂದ ಒತ್ತುವರಿ ಮಾಡಿದವರು ಖುಲ್ಲಾಪಡಿಸಲು ಅವಕಾಶ ಕೇಳಿ ಲಿಖಿತವಾಗಿ ಬರೆದುಕೊಟ್ಟಿದ್ದಾರೆ. ಒಂದೊಮ್ಮೆ ತೆರವುಗೊಳಿಸದೇ ಇದ್ದಲ್ಲಿ ಇಲಾಖೆಯವರೇ ಜೆಸಿಬಿ ಯಂತ್ರ ಬಳಸಿ ತೆರವುಗೊಳಿಸುತ್ತೇವೆ, ಅದರ ವೆಚ್ಚ ಒತ್ತುವರಿ ಮಾಡಿದವರೇ ಭರಿಸಿಕೊಳ್ಳಬೇಕಾಗುತ್ತದೆ ಎಂದು ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ನದಿ ಒತ್ತುವರಿ ಪ್ರಕರಣ ಕೇವಲ ಕರಿಕುರ್ವಾ ಗ್ರಾಮಕ್ಕೆ ಮಾತ್ರ ಸೀಮಿತವಾಗಿಲ್ಲ. ತಾಲೂಕಿನ ಪ್ರತಿಯೊಂದು ನದಿಯ ದಡವೂ ಅತಿಕ್ರಮಣಕ್ಕೆ ಒಳಗಾಗಿವೆ. ಉಪನದಿಗಳು ಮತ್ತು ಕೋಡಿಗಳು ನಿರಂತರವಾಗಿ ಒತ್ತುವರಿಯಾಗುತ್ತಲೇ ಇದೆ. ಅಧಿಕಾರಿಗಳು ಉಳಿದೆಲ್ಲ ನದಿಯ ಕಡೆ ಒತ್ತುವರಿಯನ್ನ ಸ್ವಯಂ ಪ್ರೇರಿತವಾಗಿ ತೆರವುಗೊಳಿಸಲು ಮುಂದಾಗಬೇಕೆಂದು ಜನರು ಒತ್ತಾಯಿಸಿದ್ದಾರೆ. ಶರಾವತಿಯಲ್ಲಿ ಮರಳು ಗಣಿಗಾರಿಕೆ ಬೆಳೆದ ನಂತರವಂತೂ ನದಿಯ ಆಕ್ರಮಣ ಎನ್ನುವುದು ತೀವ್ರಗತಿಯಲ್ಲಿ ಹೆಚ್ಚುತ್ತಿದೆ ಎನ್ನುವ ಆರೋಪ ಕೇಳಿಬರ್ತಿದೆ. ಅಕ್ರಮ ಮತ್ತು ಸಕ್ರಮ ಮರಳು ಸಾಗಾಣಿಕೆದಾರರು ಲಕ್ಷ ಲಕ್ಷ ಸುರಿದಾದ್ರೂ ಹೊಳೆಯ ಬದಿಗೆ ಜಾಗ ಮಾಡಿಕೊಂಡು ಹೊಳೆಗೆ ಮಣ್ಣು ಸುರಿದು ರೇತಿ ಸೈಟ್ಗಳು ನಿರ್ಮಾಣವಾಗ್ತಿದೆ ಎನ್ನುವ ದೂರಿದೆ. ಒಂದು ಕಡೆ ದಿನನಿತ್ಯ ಮರಳು ತೆಗೆದು ನದಿಯ ಒಡಲು ಬರಿದಾಗ್ತಿದೆ. ಇನ್ನು ಕೆಂಪು ಮಣ್ಣು ಸುರಿದು ನದಿಯನ್ನ ಅತಿಕ್ರಮಿಸುತ್ತಿದ್ದಾರೆ. ನೈಸರ್ಗಿಕ ಸಂಪತ್ತು ಮುಂದಿನ ಪೀಳಿಗೆಗೆ ಇರಬೇಕು. ಇಲ್ಲಿ ವ್ಯಕ್ತಿ ಪ್ರಧಾನವಲ್ಲ, ನೈಸರ್ಗಿಕವಾಗಿ ಹರಿಯುತ್ತಿರುವ ನದಿ ಪ್ರಕೃತಿ ಸಂಪತ್ತು ಮುಖ್ಯ. ನಮ್ಮ ಮನವಿಗೆ ಸ್ಪಂದಿಸಿ ನದಿ ಒತ್ತುವರಿ ಖುಲ್ಲಾಪಡಿಸಲು ಲೋಕಾಯುಕ್ತ ಆದೇಶದಂತೆ ತಾಲೂಕಾಡಳಿತ ತಮ್ಮ ಅಧೀನ ಸಿಬ್ಬಂದಿಯೊಂದಿಗೆ ಸ್ಥಳ ಪರಿಶೀಲಿಸಿ ತೆರವಿಗೆ ಆದೇಶ ಮಾಡಿದ್ದಾರೆ. ತಮ್ಮ ಸ್ವಹಿತಾಸಕ್ತಿ ಬಿಟ್ಟು ಜಲಮೂಲದ ಉಳಿವಿಗೆ ಸಹಕಾರ ನೀಡಬೇಕಿದೆ ಎನ್ನುತ್ತಾರೆ ಕರಿಕುರ್ವಾದ ಕೇಶವಗೌಡ.
ಜಿಲ್ಲಾಧಿಕಾರಿಗಳಿಗೆ, ಎಸಿ ಅವರಿಗೆ, ತಹಶೀಲ್ದಾರರಿಗೆ ಹಾಗೂ ಲೋಕಾಯುಕ್ತ ಸಹ ದೂರು ನೀಡಿದ್ದೇನೆ. ಈ ಸಂಬಂಧ ನಾನು ಕೇಂದ್ರ ಸರ್ಕಾರಕ್ಕೂ ಸಹ ದೂರು ನೀಡಿದ್ದೇನೆ. ಈ ನಿಟ್ಟಿನಲ್ಲಿ ಲೋಕಾಯುಕ್ತದ ಆದೇಶದನ್ವಯ ಇದೇ ತಿಂಗಳ 17ನೇ ತಾರೀಕು ಮಾನ್ಯ ತಹಶೀಲ್ದಾರ್ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಅಧೀನ ಸಿಬ್ಬಂದಿಯೊಂದಿಗೆ ನಮ್ಮ ಕರಿಕುರ್ವ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿದಾರರಿಗೆ ತೆರವುಗೊಳಿಸಲು ಗಡುವು ನೀಡಿದ್ದಾರೆ. ಈ ನಮ್ಮ ಜಲ ಸಂಪತ್ತು, ಈ ನದಿ ಇದು ಪ್ರಾಕೃತಿಕ ಸಂಪತ್ತು, ಇದು ಅತ್ಯಮೂಲ್ಯವಾದ ಸಂಪತ್ತು. ಈ ಸಂಪತ್ತು ಮುಂದಿನ ಪೀಳಿಗೆಗೂ ಸಹ ಉಪಯೋಗ ಆಗಬೇಕು. ನಾನು ತಮ್ಮ ಆಡಳಿತ ವರ್ಗ, ಅಧಿಕಾರ ವರ್ಗದಲ್ಲಿ ಕೇಳ್ಕೊಳ್ಳುವುದೇನೆಂದ್ರೆ, ನಮ್ಮ ಊರು ಸುತ್ತಲೂ ಹರಿದಿರುವ ಶರಾವತಿ ನದಿಯ ಈ ಒತ್ತುವರಿಯನ್ನು ಆದಷ್ಟು ಶೀಘ್ರದಲ್ಲಿ ತೆರವುಗೊಳಿಸಿ.
ಜಲವಳ್ಳಿ, ಕರಿಕುರುವ, ಪಡುಕುಳಿ ಭಾಗದಲ್ಲಿ ಶರಾವತಿ ನದಿ ನಿರಂತರವಾಗಿ ಹರಿಯುತ್ತಿದೆ. ಇತ್ತೀಚೆಗೆ ನದಿ ಒತ್ತುವರಿ ಯಥೇಚ್ಛವಾಗಿ ನಡೆಯುತ್ತಿದೆ. ಕೇವಲ ಕೇಶವಗೌಡರ ಈ ಹೋರಾಟಕ್ಕೆ ಲೋಕಾಯುಕ್ತ ಸ್ಪಂದನೆ ನೀಡಿದೆ. ಅಧಿಕಾರಿ ವರ್ಗದವರು ಇಂತಹ ಅತಿಕ್ರಮಣವನ್ನ ತೆರವುಗೊಳಿಸಬೇಕಿದೆ ಎಂದು ಕರಿಕುರುವ ನಿವಾಸಿ ಕೇಶವ್ ಮೇಸ್ತಾ ಅಭಿಪ್ರಾಯಿಸುತ್ತಾರೆ.
ಬಹುಶಃ ಹಲವಾರು ವರ್ಷಗಳಿಂದ ಕರಿಕುರುವ, ಪಡುಕುಳಿ, ಜಲವಳ್ಳಿ ಭಾಗದಲ್ಲಿ ಶರಾವತಿ ನದಿ ನಿರಂತರವಾಗಿ ಹರಿತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಎಲ್ಲ ಜಮೀನ್ದಾರರು ಕೂಡ ಒಂದು ತಮ್ಮ ನದಿಯನ್ನ ತಮ್ಮ ಸುಪರ್ದಿಗೆ ಒಳಪಡಿಸಿಕೊಳ್ಳುವಂತ ಕಂಡು ಬರ್ತಾ ಇದೆ ಈ ಭಾಗದಲ್ಲಿ. ಹಾಗೆಯೇ ಇಲ್ಲಿಯ ಸ್ಥಳೀಯರಾಗಿರ್ತಕ್ಕಂಥ ಕೇಶವ ಗೌಡ ಇವರು ಲೋಕಾಯುಕ್ತ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ನೀಡಿದಾಗ ಆ ಮನವಿಯನ್ನ ಪುರಸ್ಕರಿಸಿ ಆಡಳಿತ ಹೊನ್ನಾವರದ ತಾಲೂಕದ ಆಡಳಿತ ವರ್ಗದವರು ಕೂಡ ಅಲ್ಲಿ ಬಂದು ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಅವರಿಗೂ ಕಂಡು ಬಂದಿದೆ, ಕೆಲವೊಂದು ಕಡೆಗೆ ಇಲ್ಲಿ ಬಹುಶಃ ಒಂದು ಕೆಲವು ನದಿಯನ್ನು ಒತ್ತುವರಿ ಆಗಿದೆ ಅನ್ನುವಂತಹ ಕಂಡು ಬಂದಿದೆ. ಹಾಗಾಗಿ ಬಹುತೇಕ ಎಲ್ಲೆಲ್ಲೂ ಒತ್ತುವರಿ ಆಗಿದೆ ಅಂತೂ ಆ ಸರ್ಕಾರದ ನಿರ್ದೇಶನದ ಮೇರೆಗೆ ಅಧಿಕಾರಿ ವರ್ಗದವರು ಶೀಘ್ರದಲ್ಲೇ ತೆರವನ್ನು ಗೊಳಿಸಬೇಕು. ಮುಂದಿನ ಪೀಳಿಗೆಗೆ ನದಿಯನ್ನ ಉಳಿಸುವಂತಹ ಮಹತ್ತರವಾದಂತಹ ಕಾರ್ಯ ಹೊನ್ನಾವರ ತಾಲೂಕು ಆಡಳಿತ ವರ್ಗದಿಂದ ಆಗಲಿ ಅನ್ನುವಂತಹ.
ಲೋಕಾಯುಕ್ತ ಆದೇಶದಂತೆ ಸ್ಥಳ ಪರಿಶೀಲಿಸಿ ಕೆಲವು ಒತ್ತುವರಿ ತೆರವು ಮಾಡಿದ್ದೇವೆ. ಕೆಲವರು ಖುಲ್ಲಾಪಡಿಸೋದಾಗಿ ಲಿಖಿತವಾಗಿ ಬರೆದುಕೊಟ್ಟಿದ್ದು ಸಮಯಾವಕಾಶ ಕೇಳಿದ್ದಾರೆ. 15 ದಿನದ ಗಡುವು ನೀಡಿದ್ದೇವೆ. ತೆರವುಗೊಳಿಸದೇ ಇದ್ದಲ್ಲಿ ಇಲಾಖೆಯವರೇ ಜೆಸಿಬಿ ಯಂತ್ರ ಬಳಸಿ ತೆರವುಗೊಳಿಸುತ್ತೇವೆ. ಅದರ ವೆಚ್ಚ ಒತ್ತುವರಿ ಮಾಡಿದವರೇ ಭರಿಸಬೇಕಾಗುತ್ತದೆ. ತಾಲೂಕಿನ ಬೇರೆ ಕಡೆಯಲ್ಲೂ ಇದೇ ರೀತಿ ಇದ್ದು ಹಂತ ಹಂತವಾಗಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಹೊನ್ನಾವರ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ತಿಳಿಸಿದ್ದಾರೆ. Karavali Munjavu digital news, HL Nagare, Honnavar. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.